ಹಾಯ್ ಫ್ರೆಂಡ್ಸ್, ನಾನಿವಾಗ ಏನು ಮಾಡ್ತಾಯಿದ್ದೀನಿ ಗೊತ್ತಾ? ಸಾಯಂಕಾಲ ಹೊತ್ತು ಮಾಡಿದರೆ ಯಾಕೋ ವೀಡಿಯೋದಲ್ಲಿ ಶಾರ್ಟ್ಸ್ ಮಾಡಾಕ್ತಾಯಿದ್ದೆ ನಾನು ಯೂಟ್ಯೂಬಲ್ಲಿ. ಅದು ಏನಾಗ್ತಿತ್ತು ಅಂದರೆ ಯಾಕೋ ವ್ಯೂಸು ಬರ್ತಾಯಿಲ್ಲ, ಲೈಕ್ಸು ಬರ್ತಾಯಿಲ್ಲ. ಹಂಗಾಗ್ಬಿಟ್ಟು ಇವಾಗ ಡೇ ಡೇ ಅಂತಂದು ಇವಾಗ ಅಲ್ಲೇ ಈವ್ನಿಂಗ್ ಆಗ್ತಾಯಿದೆ. ಸಾಯಂಕಾಲ ಬಂದು ಟೈಮ್ ಎಷ್ಟು ಅಂದರೆ ಇವಾಗ ಎಷ್ಟು, 5:30ನಾ?
5:45.
5:45 ಆಗಿದೆ. ನಾನು 5 ಗಂಟೆಯಿಂದ ಸ್ಟಾರ್ಟ್ ಮಾಡಿ ಒಂದು 3-4 ಶಾರ್ಟ್ಸ್ ಮಾಡಿ ಹಾಕಿದ್ದೀನಿ. ನಾನು ಶಾರ್ಟ್ಸ್ ಮಾಡ್ತಾಯಿದ್ದೆ ಇಲ್ಲಿ ಹೊರಗಡೆ ಹೋಗ್ಬಿಟ್ಟು, ಯಾಕೋ ವ್ಯೂಸೇ ಬರ್ತಾ ಇರಲಿಲ್ಲ ಅಂತೇಳ್ಬಿಟ್ಟು. ಹಂಗಾಗಿ ಒಳಗಡೆನೇ ಮಾಡ್ತಾಯಿದ್ನಲ್ಲ, ಒಂದೇ ಥರ ಮಾಡಿದರೂ ಕೂಡ ಬರೋದಿಲ್ಲ, ಅದು ವೆರೈಟಿ ವೆರೈಟಿ ಥರ ಮಾಡಿದ್ರೇ ಬರೋದು. ಚೇಂಜಸ್ ಕೇಳ್ತಾರೆ, ಚೇಂಜಸ್ ಎಲ್ಲ ವೆರೈಟಿ ಚೇಂಜಸ್ ಅಂತ ಕೇಳ್ತಾರೆ. ಹಂಗಾಗಿ ನನ್ನ ಮಗಳು ನನಗೆ ಹೆಲ್ಪ್ ಮಾಡ್ತಾಯಿತ್ತು. ನನ್ನ ಮಗು ಕೂತೈತೆ ನಾಯಿ ಮರಿ ಥರ.
ನಾಯಿ ಮರಿ ನಾನು.
ನಾಯಿ ಮರಿಯಲ್ಲ, ಚಿನ್ನು ಮರಿ ಅದು. ಮಗು ನಾಯಿ ಮರಿಯಲ್ಲ ಫ್ರೆಂಡ್ಸ್, ಚಿನ್ನು ಮರಿಯೋದು, ಚಿನ್ನುಮ್ಮ. ಫ್ರೆಂಡ್ಸ್, ನಮ್ಮನೆ ಬಾಗ್ಲಲ್ಲಿ ನೋಡಿ ಕೋಳಿ ಯಾವ ಥರ ಇದೆ ಅಂತ ಕಾಣ್ತಾ ಇದೆಯಾ? ಕೋಳಿಗಳು ನಮ್ಮನೆ ಬಾಗ್ಲಲ್ಲಿ ಇದ್ದಾವೆ. ಈಗ ಇವತ್ತು ಸುಮಾರು ಒಂದು 3-4 ರೀಲ್ಸ್ ಮಾಡಿದ್ದಾಯಿತು, ಶಾರ್ಟ್ಸ್ ಮಾಡಿದ್ದಾಯಿತು. ಈಗ ಹೋಗಿ ಮನೆದೆಲ್ಲ ಕಸ ಗಿಸ ಎಲ್ಲ ಗುಡಿಸಿ, ಮತ್ತು ನಾನಿವತ್ತು 2 ಸಲ ಟೀ ಕುಡ್ದಿದ್ದೀನಿ, 1 ಸಲ ಕಾಫಿ ಕುಡ್ದಿದ್ದೀನಿ. ಬೆಳಿಗ್ಗೆದು ಸೇರಿದರೆ ಒಟ್ಟು 4 ಸಲ ಆಯಿತು. 3 ಸಲ ಕಾಫಿ, 2 ಸಲ ಕಾಫಿ, 2 ಸಲ ಟೀ ಕುಡ್ದಿದ್ದೀನಿ. ಇವಾಗ 5 ಗಂಟೆ ಅಷ್ಟೊತ್ತಿಗೆ ಇನ್ನೂ ಒಂದು ಸಲ ಕುಡಿದು ಪಾತ್ರೆಗಳಿದ್ದಾವೆ ಅವನ್ನೆಲ್ಲ ತೊಳೆದ್ಬಿಟ್ಟು ಕತ್ಲಾಗೋದ್ರೊಳಗೆ ಹೊರಗಡೆ ಹೋಗಿ ಪಾತ್ರೆ ತೊಳಿಬೇಕು. ಇಲ್ಲ ಕತ್ಲಾಗ್ಬಿಟ್ರೆ ಹುಳ ಹುಪ್ಪಟೆ ಬರ್ತವೆ. ನಮ್ಮ ಮನೆ ಬಾಗ್ಲಿಗೆ ಭಾಳ ಆದರೆ ನಾನು 6 ಗಂಟೆ ಒಳಗೆ ಬಾಗ್ಲಾಕ್ಬಿಡ್ಬೇಕು. ಅದು ಅಲ್ಲದೆ ಇನ್ನೇನು ಅಂದರೆ, ನಾನು ಬೆಳಿಗ್ಗೆ ಹಾಲು ತರೋಕ್ಕೆ ಅಂತ ಅಂಗಡಿಗೆ ಹೋಗಿದ್ದೆ. ರೋಡಲ್ಲಿ ಯಾರ್ದೋ ಮನೆಗೆ ಹಾವು ಬಂದುಬಿಟ್ಟಿದೆ, ಯಾರ ಮನೆ ಗೊತ್ತಿಲ್ಲ. ಆ ಹಾವನ್ನ ಹೊಡೆದ್ಬಿಟ್ಟು ರೋಡಿಗೆ ಹಾಕ್ಬಿಟ್ಟವ್ರೆ. ಅದ್ರ ಮೇಲೆಲ್ಲ ಬಸ್ಸು ವೆಹಿಕಲ್ಸ್ ಎಲ್ಲ ಓಡಾಡಿ ಎಲ್ಲ ರಾಮಾಯಣ ಆಗಿ ರಕ್ತ ಬಂದುಬಿಟ್ಟಿತ್ತು. ರಕ್ತ ಬಂದಿತ್ತು. ಅದಕ್ಕೆ ಅದು ನೆನೆಸ್ಕೊಂಡು ನಂಗೆ ಭಯ ಆಗ್ಬಿಡ್ತದೆ. ಮುಂಚೆನೇ ನಾನು ಭಯ ಪಟ್ಕೊಂಡು ಬಾಗ್ಲಾಕ್ತಾ ಇರ್ತೀನಿ. ಸದ್ಯ ನಾನು ಅಷ್ಟು ಹುಷಾರಾಗಿರೋದಕ್ಕೆ ಯಾವುದು ಇವತ್ತವರೆಗೂ ಬಂದಿಲ್ಲ. ಭಯ, ಯಾರೂ ಒಡೆಯೋರಿಲ್ಲ, ಬರೋದು ಬೇಡ, ನಮ್ಮನೆ ಒಳಗೂ ಹೊರಗೂ ಎಲ್ಲೂ ಕಾಣೋದೇ ಬೇಡ. ಒಂದು ಅರ್ಧ ಮಾರು ಮೇಲಿತ್ತು ಅದು ಹಾವು ರೋಡಲ್ಲಿ. ಅದಕ್ಕೆ ಬೇಗ ಹೋಗ್ಬಿಟ್ಟು ಇವಾಗ ಪಾತ್ರೆಗಳಿದ್ದಾವೆ, ಸಾಯಂಕಾಲಕ್ಕೆ ಊಟ ಮಾಡೋಂಥ ತಟ್ಟೆಗಳು ಪಾತ್ರೆಗಳು ಇದ್ದಾವೆ, ಅವನ್ನ ತೊಳೆದ್ಬಿಟ್ಟು ಒಂದೆರಡು ಏನಿದ್ದಾವೆ ಅವನ್ನ, ಮತ್ತು ಕಾಫಿ ಪಾತ್ರೆ ಒಂದೆರಡು ಲೋಟ ಇದ್ದಾವೆ, ಅವನ್ನೆಲ್ಲ ತೊಳೆದ್ಬಿಟ್ಟು ಬೇಗ ಬೇಗ ಹೆಂಗೋ ಫ್ರೆಶ್ ಆಗಿದ್ದೀನಿ ಅಲ್ಲೇ ಆಲ್ರೆಡಿ. ನಾನು ದೇವ್ರ ದೀಪ ಹಚ್ಬೇಕಷ್ಟೇ. ಪಾತ್ರೆಗಳು ತೊಳೆದು ಬಾಗ್ಲು ಹಾಕ್ಬಿಟ್ಟು ಕಾಫಿ ಮಾಡ್ಕೊಂಡು ಕುಡಿದು 7:30 8 ಗಂಟೆಗೆ ಊಟ ಮಾಡೋದು. ನನ್ನ ಮಗು ಇನ್ನೂ ನಾ ಫ್ರೆಶ್ ಅಪ್ ಆಗಿಲ್ಲ, ನಾನು ಮಾತ್ರ ಫ್ರೆಶ್ ಅಪ್ ಆಗಿದ್ದೀನಿ. ಯಾಕೆ ಗೊತ್ತಾ, ನಾನು ರೀಲ್ಸ್ ಮಾಡಬೇಕಾಗಿತ್ತು, ಹಂಗಾಗಿ ಶಾರ್ಟ್ಸ್ ಮಾಡಬೇಕಾಗಿತ್ತು, ಅಪ್ಲೋಡ್ ಮಾಡಬೇಕಾಗಿತ್ತು. ಅದಕ್ಕೆ ನಾನು ಬೇಗ ಫ್ರೆಶ್ ಅಪ್ ಆದೆ. ಇವಳು ಫ್ರೆಶ್ ಅಪ್ ಆಗ್ತಾಳೆ ಇವಾಗ. ಓಕೆ ಫ್ರೆಂಡ್ಸ್, ಮತ್ತು ನೆಕ್ಸ್ಟು ನಾನು ಕಂಟಿನ್ಯೂ ಮಾಡ್ತೀನಿ ಈ ವ್ಲಾಗ್ನ. ಓಕೆ, ಮತ್ತೆ ಸಿಗ್ತೀನಿ, ಬಾಯ್.
ನಾನು ರೀಲ್ಸ್ ಮಾಡೋ ಸಲುವಾಗಿ ನಾನು ಬೇಗನೆ ರೆಡಿಯಾಗಿ ರೀಲ್ಸ್ ಮಾಡಿದೆ. ಯಾಕಂದರೆ ಕತ್ತಲಾಗುತ್ತೆ ಅಂತ ಹೇಳ್ಬಿಟ್ಟು ಬೆಳಕಿದ್ದಂಕಲೇ 3:30ಯಿಂದ 4 ಗಂಟೆ ಒಳಗೆ ರೀಲ್ಸ್ ಮಾಡ್ಕೋಬೇಕು ಅಂತೇಳಿ ನಾನು ರೆಡಿಯಾಗಿ ಬೇಗ ಬೇಗ ಎಲ್ಲ ಮುಗಿಸ್ಕೊಂಡೆ. ಅದಂಗೆ ರೀಲ್ಸ್ ಮಾಡೋ ಕೆಲಸ ನಾನು ಮುಗಿಸ್ದೆ. ಬಟ್ ಆದರೆ ಕಸ ಗುಡ್ಸೋದು ಇದೆಲ್ಲ ಮಾಡಿರಲಿಲ್ಲ. ಇದೆಲ್ಲ ಮಾಡೇ ಮಾಡ್ಬೋದಾಗಿತ್ತು, ಅಷ್ಟೊತ್ತಿಗೆ ಹೊರಗಡೆ ಕತ್ತಲಾಗ್ಬಿಡುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾನು ಫಸ್ಟೇ ನಾನು ರೀಲ್ಸ್ ಎಲ್ಲ ಮಾಡ್ಕೊಬಿಡೋಣ ಅಂತ ಸುಮಾರು 2:30 3 ಗಂಟೆ ಮೇಲಿಂದ ಪ್ರಯತ್ನ ಪಡ್ತಾನೆ ಇದ್ದೆ. 3 ಗಂಟೆ ಮೇಲೆ ಎದ್ದು ನಾನು ರೀಲ್ಸ್ ಮಾಡೋದಕ್ಕೆ ಹೋದೆ. ಹಂಗಾಗಿ ನನಗೆ ಕಸದ್ದು ಪೆಂಡಿಂಗ್ ಕೆಲಸ ಉಳ್ಕೊಂಡು ಆಮೇಲೆ ನಾನು ಕಸ ಮತ್ತು ಪಾತ್ರೆ ಎಲ್ಲ ತೊಳೆದಿದ್ದು ಮಾಡ್ಕೊಂಡಿದ್ದು. ಫಸ್ಟೇ ನಾನು ಫಸ್ಟೇ ಇದೆಲ್ಲ ಕೆಲಸ ಮುಗಿಸಿ ಮಾಡೋಣ ಅಂದರೆ ಮಧ್ಯಾಹ್ನ ಟೈಮ್ ಕಸ ಗುಡಿಸಿದ್ರೆ ಮತ್ತು ಸಾಯಂಕಾಲ ಕಸ ಗುಡಿಸಿಲ್ಲ ಅನ್ನೋ ಥರ ಅನಿಸುತ್ತೆ, ಏನಂದರೂ ಸಮಾಧಾನ ಅನಿಸಲ್ಲ. ಹಂಗಾಗಿ ನಾನು ಕತ್ಲಾಗೋದ್ರೊಳಗೆ ಒಂದೆರಡು ಹೊರಗಡೆ ಮಾಡೋಣ ಅಂಥೇಳಿ ಒಳಗಡೆನೇ ಬರೀ ಶಾರ್ಟ್ಸ್ ಮಾಡಾಕ್ತಿದ್ದೆ. ಆವಾಗ ಅಷ್ಟೊಂದು ಯಾಕೋ ರೀಚ್ ಆಗ್ತಾಯಿದ್ದಾವೆ ಅಂತ ಅನ್ನಿಸ್ತಾ ಇರಲಿಲ್ಲ, ಲೈಕ್ಸ್ ವ್ಯೂಸು ಬರ್ತಿದ್ದಾವೆ ಅಂತ ಅನ್ನಿಸ್ತಾ ಇರಲಿಲ್ಲ. ಹಂಗಾಗ್ಬಿಟ್ಟು ಹೊರಗಡೆ ಒಂದೆರಡು ಮಾಡಿ ನೋಡೋಣ ಅಂಥೇಳಿ ಇವತ್ತು ನಾನು 3 ಗಂಟೆಯಿಂದ ನಾನು 5 ಗಂಟೆ ಒಳಗೆ ಎಷ್ಟಾಗುತ್ತೋ ಅಷ್ಟು ರೀಲ್ಸ್ಗಳನ್ನೆಲ್ಲ ಮಾಡಿಕೊಂಡೆ. ಆಮೇಲೆ ಸಾಯಂಕಾಲದಂಗೆ ಕಸ ಮುಸುರೆಲ್ಲ ತೆಗೆದೆ. ಎಷ್ಟೇ ಏನೇ ಕ್ಲೀನ್ ಮಾಡಿದ್ರು ನಮ್ಮನೆ ರೋಡ್ ಸೈಡ್ ಇರೋದ್ರಿಂದ ಫ್ರೆಂಡ್ಸ್ ಹೆಂಗೆ ಬರುತ್ತೆ ಧೂಳು ಅಂದರೆ ಕ್ಲೀನ್ ಮಾಡಿ ಮಾಡಿ ಸಾಕಾಗೋಗುತ್ತೆ. ಸಾಲದಕ್ಕೆ ನಮಗೆ ಒಂದು ಸ್ವಲ್ಪ ಅಕ್ಕಪಕ್ಕದ ಜನಗಳು ಅಂತಂದರೆ ನಮಗೆ ಎಲ್ಲ ಜನಗಳು ಕೊಡಲ್ಲ ಕಾಟ, ಊರಿನ ಜನ ಎಲ್ಲನೂ ಕಾಟ ಕೊಡ್ತಾರೆ ಅಂತ ನಾನು ಹೇಳ್ತಾಯಿಲ್ಲ. ಕೆಲವು ಹೊಟ್ಟೆ ಕಿಚ್ಚಿನ ಜನ ಇದ್ದಾರೆ, ಸಂಬಂಧಿಕರುಗಳಾಗೆ ಹೊಟ್ಟೆ ಕಿಚ್ಚಿನ ಜನ ಇದ್ದಾರೆ. ನನ್ನ ಗಂಡ ಅಂತ ಇದ್ದಾರಲ್ವ, ಅವರ ಅಣ್ಣ ತಮ್ಮಗಳು ಅವರು ಭಾರಿ ಹೊಟ್ಟೆ ಕಿಚ್ಚಿನ ಜನ, ಅಸೂಯೆ ಜನ, ಒಂದು ಸ್ವಲ್ಪ ಕಿರಿಕ್ ಜಾಸ್ತಿ ಮಾಡ್ತವೆ. ಹಂಗಾಗ್ಬಿಟ್ಟು ಇಲ್ಲ ಅವರಿಂದನೇ ನಾವು ಅನ್ನೋ ಥರ ಅವು ಬಿಲ್ಡಪ್ ಕೊಡೋಕೆ ಬರ್ತವೆ. ಅದನ್ನು ನಾನು ಅಕ್ಸೆಪ್ಟ್ ಮಾಡ್ಕೊಳಲ್ಲ. ಹಂಗಾಗ್ಬಿಟ್ಟು ನನಗಿಲ್ಲೂ ತೊಂದರೆ ಕೊಡೋದು ಏನೋ ಒಂಥರ ಅದು ಅವ್ರಿಗೆ ಅಷ್ಟು ಮನಸ್ಸು ಇದ್ದರೂ ಕೂಡ ಮಾಡ್ತಿದ್ರಲ್ಲ ಗೊತ್ತಿಲ್ಲ. ಗಂಡು ಮಕ್ಕಳು ದೊಡ್ಡವರು, ನಮ್ಮ ಗಂಡನ ಚಿಕ್ಕಪ್ಪ ಚಿಕ್ಕಪ್ಪ ಮಕ್ಕಳು, ಅದು ಒಂದು ಹೆಣ್ಣು ಸೇರ್ಕೊಂಬಿಟ್ಟವಳೆ ಬಂದು ಹೊರಗಡೆಯಿಂದ ಬಂದು ಮದುವೆ ಆಗಿರೋಳು, ಅವಳಿಂದ ಸ್ವಲ್ಪ ಜಾಸ್ತಿ ಕುಣಿತಾರೆ. ಹಂಗಾಗ್ಬಿಟ್ಟು ನನಗೆ ಅವರು ಆ ಥರ ಎಲ್ಲ ಆ ಥರ ಪ್ರೆಸರ್ ಹೊಡೆದು ಅವರು ಹತ್ರಕ್ಕೆ ಬಯಸೋದು ಅಥವಾ ಬಯಸೋದು ಏನೋ ಒಂಥರ ಕಾಟದ ಪ್ರಕಾರ ನನಗೆ ಕೊಡೋಕೆ ಬಂದು ನನಗೆ ಸಂಬಂಧನ ನನ್ನ ಹತ್ರ ಬಂದು ಬೇಡೋದ್ಕಿಂತ ನನ್ನ ಗಂಡನ ಹತ್ರ ಅದು ಅವ್ರ ಜೊತೆ ಚೆನ್ನಾಗಿದ್ದರೆ ಚೆನ್ನಾಗೇ ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ಅವರು ಗಲೀಜು ಮಾಡೋದು, ಅವರ ಒಂದು ಕೆಟ್ಟ ಬುದ್ಧಿ ನೋಡ್ಕೊಂಡು ನಾನು ಸುಮ್ಮನಾಗ್ಬಿಟ್ಟಿದ್ದೀನಿ. ಒಳ್ಳೆತನದಾಗ ಹೋಗಿದ್ರೆ ನಾನು ಕೂಡ ಯಾವ ಸಂಬಂಧಿಕರನ್ನ ಯಾರೂ ಬೇಡ ಅನ್ನಲ್ಲ, ಒಂದು ಫ್ರೆಂಡ್ಶಿಪ್ನೂ ಬೇಡ ಅನ್ನಲ್ಲ ಅಂತಂದರೆ ಯಾರೂ ಸಂಬಂಧಿಕರನ್ನ ಕೆಡಿಸ್ಕೊಳಲ್ಲ. ಇಲ್ಲಿದ್ದಾರೆ ಸ್ವಲ್ಪ, ಅವ್ರದ್ದು ಕತೆ ಹೇಳ್ತಾ ಹೋದರೆ ದೊಡ್ಡದಾಗುತ್ತೆ. ನಾನು ಸ್ಟಾರ್ಟಿಂಗಿಂದ ಅಥವಾ ಎಂಡಿಂಗಿಂದ ಮಧ್ಯದ ಹೇಳಿದರೆ ನಿಮ್ಗೆ ಅರ್ಥ ಆಗೋದಿಲ್ಲ. ಸ್ಟಾರ್ಟಿಂಗಿಂದ ಹೇಳಿದರೆ ಮಾತ್ರ ನಿಮಗೆ ಅವ್ರು ಯಾವ ಥರದವ್ರು ಅಂತ ಗೊತ್ತಾಗುತ್ತೆ. ನಾನು ಈ ಥರ ಮಾತಾಡಿದರೆ ನಿಮಗೆ ಸ್ವಲ್ಪ ಕನ್ಫ್ಯೂಸ್ ಆಗ್ಬೋದು.
ಏನು ಮಾಡ್ತಿದೀಯಮ್ಮ?
ನಾನು ಇವಾಗ ಹಪ್ಳ ತೇಲಿಸ್ಬೇಕು. ಇವಾಗ ಬೆಳಿಗ್ಗೆ ಬಸ್ಸಾರು ಮಾಡಿದ್ದೆ ಅಲ್ವಾ, ಆ ಬಸ್ಸಾರಿಗೆ ಬೆಳಗ್ಗೆನೇ ಅನ್ನ ಮಾಡಿ ಇಟ್ಟಿದ್ದೆ. ಈ ಧೂಳು ಇದರಲ್ಲಿ ಮಣ್ಣು ಬೀಳುತ್ತೆ, ಅದಕ್ಕೆಲ್ಲ ಮಳೆ ಬಂದುಬಿಟ್ರಂತೂ ಇಲ್ಲಿ ಅಡುಗೆ ಮನೆಗೆ ಬರೋಕ್ಕಾಗಲ್ಲ, ಹಂಗೆ ಸೋರುತ್ತೆ ಅಂತ. ಅದಕ್ಕೆ ಇವಾಗ ಊಟ ಮಾಡಬೇಕಲ್ವ, ಸಾಯಂಕಾಲದ ಊಟಕ್ಕೆ ನಾನು ಹಪ್ಳ ತೇಲಿಸ್ಬೇಕು. ಅದಕ್ಕೆ ಕೈ ವಾಶ್ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ನಂದು ಏನು ಗೊತ್ತಾ ಗೋಳು, ನಮ್ಮ ಮನೆ ತುಂಬ ಎಂಥ ಕೆಟ್ಟ ಧೂಳಿದೆ ಅಂದರೆ ಹೇಳ್ಕೊಳ್ಳೋಕ್ಕೆ ನಾಚಿಕೆ ಆಗುತ್ತೆ ನನಗೆ. ಆ ಥರ ಕೆಟ್ಟ ಧೂಳಿದೆ, ಅದು ಹೇಳ್ಕೊಳಕ್ಕಾಗಲ್ಲ, ಬಿಡೋಕ್ಕಾಗಲ್ಲ. ಯಾಕಂದರೆ ಅಂಥ ಪರಿಸ್ಥಿತಿ ಐತಿ. ಇನ್ನೊಂದು ಇದಾವಲ್ಲ ಪಕ್ಕದ ಮನೆ, ಅದೊಂದು ವ್ಲಾಗ್ ಮಾಡಾಕ್ತೀನಿ ಫ್ರೆಂಡ್ಸ್. ಈ ಪಕ್ಕದ ಮನೆಗೆ ಇದಾವಲ್ಲ ಅವು ನನಗೆ ಒಂದು ಕಾಟ ಕೊಟ್ವು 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 ಅಂದರೆ ನಾನು ಅವಾಗ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ. ಅವಾಗಿಲ್ಲ ಅಂದರೆ ಆಗ್ತಿದ್ದೆ, ತೋರಿಸಿ ತೋರಿಸಿ ಆಗ್ತಿದ್ದೆ ನಾನು ನಿಮಗೆ. ಅದೆಲ್ಲ ಬಂದು 1 2 ಎಲ್ಲ ಮಾಡಿ ಅದೆಲ್ಲ ದರಿದ್ರ ಗಲೀಜೆಲ್ಲ ಒಣಗಿ ಅದೆಲ್ಲನ ನೀರು ಮಳೆ ಎಲ್ಲ ಬಂದು ವಿಚಿತ್ರ, ಅದು ಹೇಳೋಕ್ಕೆ ಆಗಲ್ಲ, ಅಷ್ಟು ಅಸಹ್ಯ. ಅದೆಲ್ಲ ಒಣಗಿ ಹಾರಿ ಧೂಳೆಲ್ಲ ಬಂದು ರೋಡ್ ಸೈಡ್ ಅಂದರೆ ಸೀದಾ ಬಂದು ನಮ್ಮ ಮನೆಗೆ ಬಂದು ಕೂತ್ಕೊಳ್ಳುತ್ತೆ ಫ್ರೆಂಡ್ಸ್. ಎಷ್ಟು ಅಂತ ನಾನು ಎಲ್ಲದನ್ನು ಒರೆಸಿ ಒರೆಸಿ ನನ್ನ ಜೀವ ಅಂತೂ ಹೆಂಗಾಗಿದೆ ಅಂದರೆ ಮೆಲ್ಟ್ ಆದಂಗೆ ಆಗ್ಬಿಟ್ಟೈತೆ. ಚಿಕನಿಗೆ ನಾವು ಏನಾದರೂ ಮಾಡಬೇಕಾದ್ರೆ ಮೊಸರು, ಅರಿಶಿನ, ಖಾರದ ಪುಡಿ, ಉಪ್ಪೆಲ್ಲ ಹಾಕ್ಬಿಟ್ಟು ಒಂದು ಅರ್ಧ ಗಂಟೆ ಮೆಲ್ಟ್ ಮಾಡೋಕೆ ಬಿಡ್ತೀವಲ್ವ ನಾವು ಬಿರಿಯಾನಿ ಮಾಡಬೇಕಾದ್ರೆ. ಆ ಥರ ನನ್ನ ಜೀವ ದೇಹ ಈ ಮನೆ ಕೆಲಸ ಮಾಡಿ ಮಾಡಿ ಮೆಲ್ಟ್ ಆಗಿಬಿಟ್ಟೈತೆ ನಂಗೆ. ಅಷ್ಟು ಒರೆಸಿ ತೊಳೆದು ಒರೆಸಿ ತೊಳೆದು. ಈಗ ನೋಡಿರಿ ಅಲ್ಲಿ ಚೇರು ಅದು ಇದು ಫೋನು, ಈ ಚೇರ್ ಮೇಲೆಲ್ಲ ಕುಂತಿರ್ತೀನಿ, ಕೈಯೆಲ್ಲ ಡಸ್ಟ್ ಆಗಿರುತ್ತೆ. ಇವಾಗ ಸೋಪಾಗಿ ತೊಳಿಬೇಕು. ಇಲ್ಲಿಂದ ಬಾತ್ರೂಮ್ ಅಲ್ಲಿದೆ, ಬಾಗ್ಲು ಹಾಕಿರ್ತೀನಿ, ಕೈ ತೊಳೆಯೋಕ್ಕೋಸ್ಕರ ಹೋಗೋಕ್ಕಾಗಲ್ಲ. ಹೋದ್ವಿ ಅಂತ ಅಂದರೆ ಇಲ್ಲಿ ಹುಳ ಹುಪ್ಪಟೆಗಳು ಬರೋ ಚಾನ್ಸು. ಈಗ ನಾವು ಹೆಂಗೆ ಗೊತ್ತಾ, ಈ ಕಡೆಗೆ ಬಿದ್ದರೆ ಬಾವಿ, ಈ ಕಡೆಗೆ ಬಿದ್ದರೆ ಕೆರೆ, ಆ ಥರ ನಮ್ಮದು <coughs> ಮೈ ಮರೆತು ನಾನು ಕೈ ತೊಗೊಂಡೋಗಿ ಪ್ರತಿ ಸಲ ಹೋಗ್ತೀನಿ ಅಂತಂದ್ರೆ ಹುಳ ಹುಪ್ಪಟೆ ಬಂದ್ಬಿಡ್ತಾವೆ ಕತ್ಲು ಟೈಮಲ್ಲಿ. ಹಂಗಾಗ್ಬಿಟ್ಟು ನಾನು ಇವಾಗ ನನ್ನ ಮನೆ ಒಳಗೆ ಇಲ್ಲೇ ಕೈ ತೊಳ್ಕೊಂಡು ಇನ್ನೇನು ಮಾಡ್ತೀನಿ, ಅಲ್ಲಿ ಹೋಗ್ಬಿಟ್ಟು ಚೆಲ್ತೀನಿ ಬೆಳಗ್ಗೆಗೆ. ಏನೇನು ಸ್ವಲ್ಪ ದಿನ ಮಾತ್ರ, ಒಂದು 10 ದಿನ ಮಾತ್ರ ಈ ನೋವು ಇರುತ್ತೆ. ಈ ನೋವು ನನಗೆ ಸುಮಾರು ನನಗೆ 10 ವರ್ಷ ಆಯಿತು ಬಂದು, 10 ವರ್ಷದಿಂದನೂ ಕೂಡ ನನಗೆ ಇದೇ ನೋವೇ ಅನುಭವಿಸ್ತಾ ಇದ್ದೀನಿ. ಇವಾಗ ಈ ಮನೆ ಬೀಳೋದ್ರಿಂದ ಈ ಮನೆಗೆ ಒಂದು 10 ದಿನ ಅಷ್ಟೇ ಕಡಿವಾಣ ಈ ನೋವು ಇರೋದು. ಇನ್ನು 10 ದಿನ ಆದಮೇಲೆ ನನಗೆ ಈ ಅಷ್ಟೊಂದು ನೋವು ಇರಲ್ಲ ಅಂತ ಅನಿಸುತ್ತೆ. ಬೇರೆ ನೋವು ಬರ್ಬೋದೇನೋ ಗೊತ್ತಿಲ್ಲ, ಬಟ್ ಈ ನೋವು ಇರಲ್ಲ. ತುಂಬ ನೋವು ಪಟ್ಟಿದ್ದೀನಿ ಪಕ್ಕದ ಮನೆಯವರಿಂದ. ವಾಶ್ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಪ್ರತಿ ಸಲನೂ ಫೋನ್ ಮುಟ್ಲಿ, ಅದು ಮುಟ್ಲಿ, ಚೇರ್ ಮುಟ್ಲಿ, ಏನು ಮುಟ್ರು ಕೆಟ್ಟ ಡಸ್ಟ್ ಇದೆಯಲ್ಲ ಹೊರಗಡೆ ಬಂದು 1 2 ಮಾಡೋವು, ಅದು ಡಸ್ಟ್ ಎಲ್ಲ ಬಂದು ಎಲ್ಲಿ ಕೂತಿರ್ತಾನೋ ಒಂದು ಭಾವನೆ ಬರುತ್ತೆ ನನಗೆ. ಮನೆ ಬಾಗ್ಲ ಬಂದು ಗಲೀಜು ಮಾಡೋವು ಇವ್ನು ನನ್ನ ಗಂಡನ ಅಣ್ಣ ತಮ್ಮಂದ್ರ ಮಕ್ಕಳು, ಅಣ್ಣ ತಮ್ಮಂದ್ರುಗಳು ಅವ್ರವ್ರ ಮಕ್ಕಳು ಎಲ್ಲ ಮಾಡೋರಲ್ಲ, ಅದು ಡಸ್ಟು ನನಗೆ ಅಸಹ್ಯ. ಎಷ್ಟು ಹೇಳಿದ್ರು ಕೇಳಲ್ಲ ಬೇವರ್ಸಿಗಳು ಆ ಥರ ಎಲ್ಲ ಮಾಡಿಬಿಟ್ರು. ಅದಕ್ಕೆ ಇವಾಗ ಪ್ರತಿ ಏನು ಮುಟ್ರು ಊಟ ಮಾಡ್ಬೇಕಾದ್ರೆ ನನಗೆ ಇದೊಂದು ನೋವು, ಕೈ ತೊಳಿಬೇಕು ಕೈ ತೊಳಿಬೇಕು, ಅದು ಯಾವ್ದು ಇದೆಯಲ್ಲ ಕೈ ತೊಳಿ ಕೈ ತೊಳಿ ಬಂಟಿ ಅಂತೇಳಿ ಆ ಥರ ನಂದು ಆಗೋಗಿದೆ. ಕೈ ತೊಳಿ ಕೈ ತೊಳಿ ಸಾಬೂನ್ ಸ್ಲೋನಾ ಕೈ ತೊಳಿ ಬಂಟಿ ಅಂತ ಒಂದು ಅಡ್ವರ್ಟೈಸ್ ಬರ್ತಿತ್ತು, ಆ ಥರ ಆಗೋಗಿದೆ ಫ್ರೆಂಡ್ಸ್. ನನಗೆ ಸಮಾಧಾನ ಆಗಲ್ಲ ಊಟ ಮಾಡಬೇಕಾದ್ರೆ, ಎಲ್ಲ ಡಸ್ಟು ಒಂಥರ ನನಗೆ ಅದೇ ಭಾವನೆ, ನನಗೆ ಒಂಥರ ಭಾವನೆ ಅಂದರೆ ನೋಡಿರ್ತೀನಲ್ಲ, ಒಂದಿನ ಅಲ್ಲ 2 ದಿನ ಸತತ 2 ವರ್ಷ ಮನೆ ಬಾಗ್ಲು ಗಲೀಜು ಮಾಡಿದ್ದಾನೆ ನಮ್ಮ ಮನೆ ಪಕ್ಕದಾಗಿರೋ ಅವ್ನ ಮಗ.
ಅಷ್ಟು ಮಾಡಿದರು. ಅದಕ್ಕೆ ನಾನು ಈಗ ಹೊರಗಡೆಗೆ ಹೋದರೆ ಹುಳ ಹುಪ್ಪಟೆ ಕಾಟ ಫ್ರೆಂಡ್ಸ್. ಅದಕ್ಕೆ ನಾನು ಇವಾಗ ಇಲ್ಲೇ ಮನೆಯೊಳಗೆ ಕೈ ತೊಳ್ಕೊಂಡು ನನ್ನ ಮಗಳಿಗೆ ಊಟಕ್ಕೆ ಇಟ್ಕೊಡ್ಬೇಕು. ಆಮೇಲೆ ನನ್ನ ಮಗಳಿಗೆ ಊಟಕ್ಕೆ ಇಟ್ಕೊಡ್ಬೇಕು ಫ್ರೆಂಡ್ಸ್. ನನ್ನ ಮಗಳು ಹೊಟ್ಟೆ ಹಸ್ಕೊಂಡಿದ್ದಾಳೆ. ಆಮೇಲೆ ನಾನು ಇವಾಗ ಬರೀ ಸಾರು, ಬಸ್ಸಾರಿಗೆ ಏನಾದರೂ ಕಡಲೆ ಬೀಜನೋ ಅಥವಾ ಸೊಪ್ಪು ಏನಾದರೂ ಇದ್ದರೆ ನೆಂಚಿಗೆ ಚೆನ್ನಾಗೆ. ಸೊಪ್ಪಿತ್ತು ಖಾಲಿ ಆಯಿತು, ಸೊಪ್ಪಿತ್ತು ಖಾಲಿ ಆಯಿತು. ಇವಾಗ ಏನಿದೆ ಅಂದರೆ ಹಪ್ಪಳ ಇದೆ, ತೇಲ್ಸ್ಕೊಡ್ತೀನಿ. ಹಪ್ಪಳನಾದ್ರೂ ಇದ್ದರೆ ಸ್ವಲ್ಪ ಊಟ ಮಾಡ್ತಾಳೆ. ಬೆಳಿಗ್ಗೆದು ಬೇರೆ ಅನ್ನ, ಅದು ಬಿಸಿ ಅನ್ನ ಅಲ್ಲ ಅಲ್ಲ, ಅದು ರೇಷನ್ ಅಕ್ಕಿ. ಹೆಂಗೆ ಮಾಡಿರೋ ಪಿಸ ಪಿಸ ಅನ್ನೋದು, ಹೆಂಗೆ ಮಾಡಿರೋ ಪಿಸ ಪಿಸ ಅನ್ನೋದು. ಆ ಅನ್ನದ ಜೊತೆಗೆ ಒಂದು ಸ್ವಲ್ಪ ನೆಂಚಿಕೆ ಇಲ್ಲ ಅಂದರೆ ಊಟ ಮಾಡೋಕೆ ಅವಳಿಗೂ ಬೇಜಾರು, ನಮಗೂ ಬೇಜಾರು. ಏನು ಮಾಡೋದು? ಸೋನಾ ಮಸೂರಿ ಅಕ್ಕಿ ಎಲ್ಲ ಟೈಮಲ್ಲೂ ತರೋದಕ್ಕಾಗಲ್ಲ. ಸೋನಾ ಮಸೂರಿ ಅಕ್ಕಿನೇ ಬೇಕು ಅಂದರೆ ತಿಂಡಿಗೆ ಅಷ್ಟೇ ಏನೋ 1 kg ತಂದಿಟ್ಟು ಪಲಾವ್ ಮಾತ್ರ ಹಾಕ್ತೀನಿ. ಎಮರ್ಜೆನ್ಸಿ ಏನಾರ ಬಿರಿಯಾನಿ ಮಾಡೋ ಉದುದ್ರಿಗಾಗಬೇಕಲ್ಲ ಅಂತ ಅದಕ್ಕೋಸ್ಕರ 1 kg ಅಕ್ಕಿ ತಂದಿರ್ತೀನಿ. ಏನಾನ ಅದಕ್ಕೆ ಬಳಸೋಕ್ಕೆ. ನಾವು ಡೈಲಿ ಸೋನಾ ಮಸೂರಿ ಅಕ್ಕಿ ಉಣ್ಣಲ್ಲ, ರೇಷನ್ ಅಕ್ಕಿನೇ ಉಣ್ಣೋದು. ರೇಷನ್ ಅಕ್ಕಿ ನಾನು ಮಾಡ್ಬೇಕಾದ್ರೆ ನಿಮಗೆ ವೀಡಿಯೋ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ನಾನು ಇವಾಗ ಕೈ ಫುಲ್ ನೀಟಾಗಿ ವಾಶ್ ಮಾಡ್ಕೊಂಬರ್ತೀನಿ, ಆಯಿತಾ?
ಈ ಥರ ಎಲ್ಲ ಅವರು 1 2 ಇದೆಲ್ಲ ಮಾಡೋದು, ಅದು ಸತತ 2 ವರ್ಷ ಕಾಲ ಈ ಥರ ಎಲ್ಲ ಗಲೀಜು ಮಾಡಿದ್ದು ಅದೆಲ್ಲ ನನಗೆ ಮನಸ್ಸಲ್ಲಿ ಒಂಥರ ಅಚ್ಚುಳಿದ್ಬಿಟ್ಟಿದೆ ಮೈಂಡಲ್ಲಿ, ಮನಸ್ಸಲ್ಲಿ. ಹಂಗಾಗ್ಬಿಟ್ಟು ನಾನು ಇಲ್ಲಿ ಮನೇಲಿ ಏನೇ ಮುಟ್ಟಿದ್ರು ಸೋಪಾಗಿ ಕೈ ತೊಳೆಯೋದು ಅದೊಂದು ಅಭ್ಯಾಸ ಆಗಿಬಿಟ್ಟಿದೆ ನನಗೆ. ಏನು ಮುಟ್ಟಿದ್ರು ಅಂತಂದರೆ ನಾನು ಫ್ರಿಜ್ ಮುಟ್ಟಿದ್ರು ಕೂಡ ಎಷ್ಟು ಒರೆಸಿರ್ತೀನಿ ಫ್ರಿಜ್ಜು, ಆ ಕಡೆ ಕಿಟಕಿ ಬಾಗಿಲು ಕಸ ಮುಸ್ರೆ ಎಲ್ಲ ಮಾಡಿದರೂ ಕೂಡ ಒಳಗಡೆ ಧೂಳು ಹಾರ್ಕೊಂಡು ಬರುತ್ತೆ. ಅದನ್ನು ನಾನು ಅವಾಗ ವ್ಲಾಗ್ ಮಾಡ್ತಾ ಇರಲಿಲ್ಲ. ಆವಾಗ ವ್ಲಾಗ್ ಮಾಡೋ ಥರ ಇದ್ದರೆ ನಾನು ನಿಮಗೆ ಅದನ್ನು ಕೂಡ ವೀಡಿಯೋ ಮಾಡಿ ತೋರಿಸ್ತಾ ಇದ್ದೆ, ಇವ್ರು ಎಂಥ ಕೆಟ್ಟ ಜನ, ಯಾವ ಥರ ಕೆಟ್ಟ ಮನಸ್ಸು ವಿಕೃತವಾಗಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬಿಟ್ಟು. ಆ ಥರ ಒಂದು ಭಾವನೆ ನನಗೆ ಈ ಮನೆಯಲ್ಲಿ ಇರೋವರೆಗೂ ನನಗೆ ಅದು ಹೋಗೋದಿಲ್ಲ ಅಂತ ಕಾಣುತ್ತೆ, ಏನೂ ಮಾಡೋದಕ್ಕಾಗೋದಿಲ್ಲ. ಹಾಗಾಗಿ ಸೋಪಾಗಿ ಕೈ ತೊಳೆದಲ್ಲ ನಾನು ಅಡುಗೆ ಊಟ ತಿಂಡಿ ಏನೂ ಮುಟ್ಟಕ್ಕೆ ಹೋಗೋದಿಲ್ಲ. ಅದೊಂದು ಪ್ರಾಬ್ಲಮ್ಮು ನನಗೆ. ಇಲ್ಲಿಂದ ನಾನು ಪ್ರತಿಯೊಂದು ಸಲನೂ ಬಚ್ಚಲು ಮನೆ ಅನ್ನೋದು ನಮ್ಮ ಬಾತ್ರೂಮ್ ಆ ಕಡೆ ಹೊರಗಡೆ ಇದೆ, ಅದು ಸಾಯಂಕಾಲ ಆದಮೇಲೆ ಬಾಗಿಲು ತೆಗ್ದಿರಲ್ಲ, ಅಲ್ಲೋಗಿ ಕೈ ತೊಳ್ಕೊಳೋದು, ತೊಳ್ಕೊಂಬಂದು ಇಲ್ಲಿ ಅಡುಗೆ ಮಾಡೋ ಅಷ್ಟೊತ್ತಿಗೆ ನನಗೆ ಅದು ತುಂಬ ಸಾಕು ಸಾಕಾಗೋಗುತ್ತೆ. ಅದಕ್ಕೆ ಆ ಟಬ್ಬಲ್ಲಿ ತೊಳ್ಕೊಂಬಿಟ್ಟು ಬೆಳಗ್ಗೆ ಚೆಲ್ಬಿಡ್ತೀನಿ. ಇನ್ನೊಂದು ಹುಳದ ಕಾಟ, ಹಾವು ಹುಳ ಹುಪ್ಪಟೆ ಕಾಟದಿಂದ ನಾನು ಬಾಗ್ಲು ಹಾಕಿದ್ದೀನಿ. ಯಾಕಂದರೆ ಹುಳ ಹುಪ್ಪಟೆ ಬಂತು ಅಂದರೆ ಯಾರನ್ನ ಹೋಗಿ ಕರೆಯೋದು, ಮೊದಲು ನೋಡೋಕ್ಕೆ ಭಯ ಆಗುತ್ತೆ. ಹಾವು ಹುಳ ಹುಪ್ಪಟೆ ಅಂದರೆ ಅದು ನೆನೆಸ್ಕೊಳ್ಳೋಕ್ಕೆ ಭಯ ಆಗುತ್ತೆ ಅಂತ ಅದು ಮನೆಯೊಳಗೆ ಏನಾದರೂ ಬಂದರೆ ಯಾರು ಒಡೆಯೋರು ಯಾರು, ಅದೆಲ್ಲ ರಿಸ್ಕ್ ಯಾಕೆ ಅಂತ ನಾನು ದೂರದ ಆಲೋಚನೆಗೆ ನಾನು ಅದನ್ನು ದೂರ ಇಟ್ಬಿಟ್ಟು ಅದನ್ನೆಲ್ಲ ಬಾಗಿಲು ತೆಗಿಯೋದು ಹೋಗೋದು ಅನ್ನೋವಂಥ ಮಾತೇ ದೂರ ಇಟ್ಬಿಟ್ಟಿದ್ದೀನಿ ನಾನು. ಸಾಯಂಕಾಲ 6 ಗಂಟೆ ಮೇಲೆ ಬಾಗಿಲೇ ತೆಗಿಯೋದಿಲ್ಲ, ಅದೊಂದು ಕಾರಣಕ್ಕೋಸ್ಕರ ಫ್ರೆಂಡ್. ಇವಾಗ ನಮ್ಗೆ ಸಾಯಂಕಾಲದ ಊಟ ಬೆಳಗ್ಗೆದೇ ಬಸ್ಸಾರಿತ್ತು, ಅದಕ್ಕೆ ಸೊಪ್ಪು ಖಾಲಿಯಾಗಿತ್ತು. ಹಂಗಾಗ್ಬಿಟ್ಟು ನಾನು ಸಾಂಬಾರು ಏನಿತ್ತು ಅದಕ್ಕೇ ಅನ್ನ ಮಾಡಿದ್ದೆ, ಮತ್ತು ಹಪ್ಪಳ ತೇಲ್ಸಿದ್ದೆ. ಇದು ನಮಗೆ ಇವಾಗ ಊಟ, ಸಾಯಂಕಾಲದ ಊಟ. ಓಕೆ ಫ್ರೆಂಡ್ಸ್, ನಾವು ಇವಾಗ ಊಟ ಮಾಡ್ತೀವಿ, ಬನ್ನಿ ಎಲ್ಲರೂ ಊಟ ಮಾಡೋಣ. ನನ್ನ ಒಂದು ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ನೆಕ್ಸ್ಟ್ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ take care, bye, love you all.